ಗೌರಿ ಹಬ್ಬದ ಕಾಯಿ ಜೂಜು. ಗೌರಿ ಗಣೇಶನ ಹಬ್ಬದಲ್ಲಿ ಪ್ರತಿ ಅಂಗಡಿ ಕಟ್ಟೆಗಳಲ್ಲಿ ಸಾವಿರಾರು ಕಾಯಿಗಳು ಪುಡಿಯಾಗುತ್ತವೆ. ಒಂದು ಕಡೆ ಶಾಲೆ, ಸಮುದಾಯ ಭವನಗಳಲ್ಲಿ ಗಣಪತಿ ರಾರಾಜಿಸುತ್ತಿದ್ದರೆ, ಹಳ್ಳಿ ಹಳ್ಳಿಗಳಲ್ಲಿರುವ ದಿನಸಿ ಅಂಗಡಿಗಳ ಎದುರು ಕಾಯಿಗಳನ್ನು ಹಳ್ಳಿಗರು ಉರುಳಿಸುತ್ತಿರುತ್ತಾರೆ, ಕೇಕೆ ಹಾಕುತ್ತಾರೆ, ನಗುವಿನಲ್ಲಿ ತಲ್ಲೀನರಾಗುತ್ತಾರೆ. ಇಂದು ನಾನೂ ಕೂಡ ಹರಳಿಮಠ ಮತ್ತು ಹಾರೋಗುಳಿಗೆಯಲ್ಲಿ ಕಾಯಿ ಜೂಜು ಆಡಿದೆ. 10 ಕಾಯಿಗಳನ್ನು ಕಳೆದುಕೊಂಡು 11 ಕಾಯಿಗಳನ್ನು ಮನೆಗೆ ತಂದೆ. ಅದರ ಮಜವೇ ಬೇರೆ. ಅದೊಂದು ಅಪೂರ್ವವಾಗಿರುವ ಸನ್ನಿವೇಶ. ಎದುರು ಬದುರು 10 ಅಥವಾ ಅದಕ್ಕಿಂತಲೂ ಹೆಚ್ಚು ಅಡಿಗಳ ದೂರದಲ್ಲಿ ಇಬ್ಬರು ಪರಸ್ಪರರು ನಿಲ್ಲುತ್ತಾರೆ, ಕಾಯಿಗಳನ್ನು ಹಿಡಿದುಕೊಂಡು. ವಿರುದ್ಧ ದಿಕ್ಕಿನಲ್ಲಿ ನಿಗದಿತ ವೇಗದಲ್ಲಿ ಕಾಯಿಗಳನ್ನು ಉರುಳಿಸುತ್ತಾರೆ. ಪರಸ್ಪರ ಈ ಕಾಯಿಗಳು ಡಿಕ್ಕಿ ಹೊಡೆದಾಗ ಯಾವುದಾದರೊಂದು ತೆಂಗಿನ ಕಾಯಿ ಟಳ್ಳೆಂದು ಒಡೆದು ಹೋಗಲೇಬೇಕು, ಒಡೆದು ಹೋಗುತ್ತದೆ. ಗಟ್ಟಿಯಾಗಿ ಉಳಿದ ಕಾಯಿ ಅದು ವಿಜಯೋತ್ಸವವನ್ನು ಆಚರಿಸುತ್ತದೆ. ಟಳ್ಳೆಂದು ಒಡೆದ ಕಾಯಿಯನ್ನು ತನ್ನ ಬಗಲಿಗೆ ಹಾಕಿಕೊಳ್ಳುತ್ತದೆ ಗಟ್ಟಿಯಾಗಿ ಉಳಿದ ಕಾಯಿ. ಕೆಲವೊಮ್ಮೆ ಒಂದೊಂದು ಕಾಯಿಗಳು 20ರಿಂದ 25 ಕಾಯಿಗಳನ್ನು ಪುಡಿ ಎಬ್ಬಿಸಿದ ಉದಾಹರಣೆಗಳಿವೆ. ಹೀಗೆ ಗೆಲ್ಲುವ ಕಾಯಿಗೆ ಬಂಟ ಎಂದು ಕರೆಯುತ್ತಾರೆ. 1 ಕಾಯಿ ಬಂಟ, 12 ಕಾಯಿ ಬಂಟ, 15 ಕಾಯಿ ಬಂಟ, 25 ಕಾಯಿ ಬಂಟ ಎಂಬ ಬಿರುದಿಗೆ ಈ ಕಾಯಿ ಪಾತ್ರವಾಗುತ್ತದೆ. ಸಾಮಾನ್ಯವಾಗಿ ಸಣ್ಣ ಆಕಾರದ ಕಾಯಿಗಳು ದೊಡ್ಡ ಕಾಯಿಗಳನ್ನು ಒಡೆದು ಹಾಕುತ್ತಿರುತ್ತವೆ. ಈ ಕಾರಣಕ್ಕಾಗಿಯೇ ಅಂಗಡಿಯವರು ಜೂಜಾಟಕ್ಕೋಸ್ಕರವಾಗಿಯೇ ಸಣ್ಣ ಆಕಾರದ ಕಾಯಿಗಳನ್ನು ಇಟ್ಟುಕೊಂಡಿರುತ್ತಾರೆ. ಬೇರೆ ದಿನಗಳಲ್ಲಿ ಮನೆಯಿಂದ ಹೊರಗೆ ಬಾರದ ಗಂಡಸರು ಗೌರಿ ಗಣೇಶನ ಹಬ್ಬದ ಸಂದರ್ಭದಲ್ಲಿ ಪ್ರತಿ ದಿನಸಿ ಅಂಗಡಿಯಲ್ಲೂ ಕಾಯಿ ಜೂಜು ಆಡಲು ಕಾದುಕೊಂಡು ಇರುತ್ತಾರೆ. ರಾಶಿ ರಾಶಿ ಕಾಯಿಗಳನ್ನು ಆರಿಸಿ, ಅದಕ್ಕೆ ಕೈಬೆರಳಿನಿಂದ ಚಿಟಿಕೆ ಹೊಡೆದು ಬಾರಿಸಿ, ಕಾಯಿಗಳ ಜುಟ್ಟನ್ನು ತೆಗೆದು ಸಪೇತು ಮಾಡಿಕೊಂಡು ಎದುರಾಳಿಯನ್ನು ಆಹ್ವಾನಿಸುವ ಬಗೆ ಅಪರೂಪದ್ದು ಮತ್ತು ಅಪೂರ್ವವಾದ ಒಂದು ಸನ್ನಿವೇಶ. ಇಬ್ಬರ ಕಾಯಿಗಳು ಕೆಲವೊಮ್ಮೆ ಒಡೆದು ಹೋಗುವ ಸಂದರ್ಭವೂ ಇರುತ್ತದೆ. ಒಡೆದು ಹೋದ ಕಾಯಿಗಳನ್ನು ಅದಲು ಬದಲು ಮಾಡಿಕೊಂಡು ಬಂದ ದಾರಿಗೆ ಸುಂಕವಿಲ್ಲದಂತೆ ಮನೆ ಸೇರುವವರು ಇದ್ದಾರೆ. ಮತ್ತೆ ಕೆಲವರು ಪ್ರತಿ ಜೂಜಾಟಕ್ಕೂ ಕಾಯಿ ಕಳೆದುಕೊಂಡವರು ಮತ್ತೆ ಮತ್ತೆ ಆಹ್ವಾನಿಸುತ್ತಲೂ ಇರುತ್ತಾರೆ. ಜೂಜಿನಲ್ಲಿ ಮೂರು ವಿಧ ಇದೆ. ಇವುಗಳಲ್ಲಿ ಉರುಳುಗಾಯಿ ಜನಪ್ರಿಯವಾದುದು.
ಗೋರುಗಾಯಿ ಜೂಜಿನಲ್ಲಿ ಕೂತಲ್ಲೇ ಇಬ್ಬರು ವ್ಯಕ್ತಿಗಳು ಕಾಯಿಗಳನ್ನು ಪರಸ್ಪರ ವಿರುದ್ಧ ದಿಕ್ಕಿನಲ್ಲಿ ಜೀಕುತ್ತಾರೆ. ಈ ತರಹದ ಆಟ ಬಹಿರಂಗವಾಗುವುದಿಲ್ಲ. ಈ ಆಟದಲ್ಲಿ ಕೂಗು, ಕೇಕೆ, ನಗು ಯಾವುದೂ ಇರುವುದಿಲ್ಲ. ಮೌನವಾಗಿ ಕಾಯಿಗಳು ಡಿಕ್ಕಿ ಹೊಡೆಯುತ್ತಿರುತ್ತವೆ. 50-100 ಹೆಜ್ಜೆಗಳ ದೂರದಲ್ಲಿ ಕಾಯಿಯನ್ನು ಇಡುತ್ತಾರೆ. ಕಾಯಿಗೆ ಕಲ್ಲು ಹೊಡೆಯುತ್ತಾ ಹೋಗುತ್ತಾರೆ. ಪ್ರತಿ ಕಲ್ಲಿನ ಏಟಿಗೂ 10-20 ಪೈಸೆಗಳ ಮೌಲ್ಯಗಳನ್ನು ತೆಂಗಿನಕಾಯಿಯ ಮಾಲೀಕರು ಇಟ್ಟಿರುತ್ತಾರೆ. ಇದು ಸ್ವಲ್ಪ ಬೋರಿಂಗ್. ಕೆಲವೊಮ್ಮೆ ಗುರಿಕಾರರು ಒಂದೇ ಏಟಿಗೆ ಕಾಯಿಯನ್ನು ಪುಡಿ ಮಾಡುತ್ತಾರೆ. ಇನ್ನು ಕೆಲವೊಮ್ಮೆ 10-20 ಏಟುಗಳು ಕಾಯಿಗೆ ಬಿದ್ದರೂ ಕಾಯಿಯ ಹತ್ತಿರವೂ ಸುಳಿಯದೆ ವಿಫಲವಾಗುತ್ತವೆ. ಫಲಿತಾಂಶಕ್ಕಾಗಿ ಕಾಯುತ್ತಾ ಇರಬೇಕು. ಒಟ್ಟಿನಲ್ಲಿ ಗೌರಿ ಗಣೇಶನ ಹಬ್ಬದ ಈ ಜೂಜಾಟಕ್ಕೆ ಹತ್ತು ಹಲವು ವರ್ಷಗಳ ಇತಿಹಾಸವೇ ಇದೆ. ಬಹುಶಃ ಗಣಪತಿ ಗೌರಿಯನ್ನು ಕೂರಿಸದಿದ್ದರೂ ಸಹ ಹಳ್ಳಿಗರು ಜೂಜಾಟದಲ್ಲಿ ನಡೆದಾಡುತ್ತಿರುತ್ತಾರೆ. ಕೆಲವೊಮ್ಮೆ ಇತ್ತೀಚೆಗೆ ಕಾಯಿಗಳ ಮೇಲೆ ಹಣ ಕಟ್ಟುವುದು ಸಹ ನಡೆಯುತ್ತಿರುತ್ತದೆ. ಆದರೆ ಕಾಯಿ ಜೂಜು ಇದೊಂದು ಅಪೂರ್ವವಾದ ಆಟ, ಇದು ಜೂಜಲ್ಲ.